ನಮಸ್ಕಾರ. ಒಂದು ಬ್ಲಾಕ್ಬಸ್ಟರ್ ಸಿನಿಮಾ ಎಲ್ಲರನ್ನೂ ಬೆಚ್ಚಿ ಬೀಳಿಸಿತ್ತು. ಆದ್ರೆ ಆ ಸಿನಿಮಾದ ಹಿಂದಿರೋ ನಿಜವಾದ ರೋಚಕ ಕಥೆಗಳಿದೆಯಲ್ಲ, ಅದನ್ನ ಇವತ್ತು ಒಂದೊಂದಾಗಿ ಬಿಡಿಸಿ ನೋಡೋಣ. ಹೌದು, ದುರಂಧರ್ ಸಿನಿಮಾ ತೆರೆ ಮೇಲೆ ದೊಡ್ಡ ಸದ್ದು ಮಾಡಿದ್ದು ನಿಜಾನೇ. ಆದ್ರೆ ಗೊತ್ತಾ, ಅದರ ಅಡಿಪಾಯ ಇರೋದು ಒಂದಲ್ಲ, ಎರಡಲ್ಲ, ಮೂರು ಬೇರೆ ಬೇರೆ ನಾಟಕೀಯವಾದ ನೈಜ ಘಟನೆಗಳಲ್ಲಿ. ಸರಿ, ಹಾಗಿದ್ರೆ ಬನ್ನಿ ಮೊದಲು ಸಿನಿಮಾ ಬಗ್ಗೆ ಮಾತಾಡೋಣ. ಆಮೇಲೆ ಅದಕ್ಕೆ ಸ್ಫೂರ್ತಿಯಾದ ಆ ಮೂರು ಘಟನೆಗಳ ಆಳಕ್ಕೆ ಇಳಿಯೋಣ. ಕೊನೆಗೆ ಸಿನಿಮಾದಲ್ಲಿರೋ ಕಲ್ಪನೆ ಯಾವುದು, ನಿಜವಾದ ಸತ್ಯ ಯಾವುದು ಅಂತಾನೂ ನೋಡೋಣ. ಮೊದಲು ನಮ್ಮನ್ನೆಲ್ಲ ಇಲ್ಲಿಗೆ ಕರೆತಂದಿರೋ ಆ ಸಿನಿಮಾ ಬಗ್ಗೆನೇ ಮಾತಾಡೋಣ. ರಣವೀರ್ ಸಿಂಗ್, ಅಕ್ಷಯ್ ಖನ್ನಾ, ಸಂಜಯ್ ದತ್, ಮಾಧವನ್, ಅಬ್ಬ ಎಂಥ ದೊಡ್ಡ ತಾರಾಗಣ ಅಲ್ವಾ? ಈ ಸಿನಿಮಾ ಮೂರು ಬೇರೆ ಬೇರೆ ಕಥೆಗಳನ್ನ ಎಷ್ಟು ಚಂದವಾಗಿ ಒಂದೇ ಎಳೆಯಲ್ಲಿ ಪೋಣಿಸತ್ತೆ ಅಂದ್ರೆ, ಒಂದು ಕಡೆ ದೇಶವನ್ನೇ ನಡುಗಿಸಿಬಿಟ್ಟ ವಿಮಾನ ಅಪಹರಣ, ಇನ್ನೊಂದು ಕಡೆ ಒಬ್ಬ ವೀರ ಯೋಧನ ಸಾಹಸಗಾಥೆ, ಹಾಗೆ ಪಾಕಿಸ್ತಾನದ ಭೂಗತ ಲೋಕದ ರಕ್ತಸಿಕ್ತ ಅಧ್ಯಾಯ, ಮೂರೂ ಒಂದ್ರಲ್ಲೇ. ಕಥೆಯ ಮೊದಲ ಭಾಗ ಶುರುವಾಗುವುದೇ ಒಂದು ಭಯಾನಕ ಘಟನೆಯಿಂದ. ಹತ್ತೊಂಬತ್ನೂರ ತೊಂಬತ್ತೊಂಬತ್ತರಲ್ಲಿ ನಡೆದ ಇಂಡಿಯನ್ ಏರ್ಲೈನ್ಸ್ ಫ್ಲೈಟ್ ಐಸಿ ಏಟ್ ಫೋರ್ಟೀನ್ರ ಅಪಹರಣ. ಅಬ್ಬಾ, ಎಂಟು ದಿನಗಳ ಕಾಲ ಇಡೀ ದೇಶ ಉಸಿರು ಬಿಗಿ ಹಿಡಿದುಕೊಂಡು ಕೂರುವಂತೆ ಮಾಡಿದ ಘಟನೆಯದು. ಆ ವಿಮಾನದ ಪ್ರಯಾಣ ಅಕ್ಷರಶಃ ಒಂದು ಭಯಾನಕ ಪಯಣವಾಗಿ ಬದಲಾಗಿತ್ತು. ಯೋಚನೆ ಮಾಡಿ, ಕಠ್ಮಂಡುವಿನಿಂದ ಶುರುವಾಯ್ತು, ಅಲ್ಲಿಂದ ಅಮೃತ್ಸರ್, ಆಮೇಲೆ ಲಾಹೋರ್, ದುಬೈ ದಾಟಿ ಕೊನೆಗೆ ಹೋಗಿ ನಿಂತಿದ್ದು ತಾಲಿಬಾನ್ ಆಡಳಿತದಲ್ಲಿದ್ದ ಕಂದಹಾರ್ನಲ್ಲಿ. ಪ್ರತಿಯೊಂದು ನಿಲ್ದಾಣದಲ್ಲೂ ಬದುಕುವ ಭರವಸೆ ಕಮ್ಮಿ ಆಗ್ತಾ ಹೋಯ್ತು, ಟೆನ್ಷನ್ ಮಾತ್ರ ಜಾಸ್ತಿ ಆಗ್ತಾನೇ ಇತ್ತು. ಆ ವಿಮಾನದೊಳಗೆ ಬರೋಬ್ಬರಿ ನೂರಾ ಎಪ್ಪತ್ತಾರು ಅಮಾಯಕ ಜೀವಗಳಿದ್ವು. ಅವರಲ್ಲಿ ಕುಟುಂಬಗಳಿದ್ವು, ಪುಟ್ಟ ಮಕ್ಕಳಿದ್ರು, ಹೊಸದಾಗಿ ಮದುವೆಯಾಗಿದ್ದ ಜೋಡಿಗಳಿದ್ರು. ಅಬ್ಬಾ, ಎಲ್ಲರ ಪ್ರಾಣ ಅಕ್ಷರಶಃ ನೂಲಿನೆಳೆಯ ಮೇಲೆ ತೂಗಾಡುತ್ತಿತ್ತು. ಅಪಹರಣಕಾರರ ಬೇಡಿಕೆ ತುಂಬಾನೇ ಸ್ಪಷ್ಟವಾಗಿತ್ತು. ಭಾರತದ ಜೈಲಿನಲ್ಲಿದ್ದ ಮೂವರು ಕುಖ್ಯಾತ ಉಗ್ರರನ್ನ ಬಿಡುಗಡೆ ಮಾಡಬೇಕು, ಅಷ್ಟೇ. ಅಜಿತ್ ದೋವಲ್ ಅವರಂತಹ ಅನುಭವಿ ಅಧಿಕಾರಿಗಳು ತಾಲಿಬಾನ್ ನಿಯಂತ್ರಿತ ಕಂದಹಾರ್ನಲ್ಲಿ ಮಾತುಕತೆ ನಡೆಸಿದ್ರು ನಿಜ. ಆದರೆ ಭಾರತದ ಮುಂದೆ ಇದ್ದ ಆಯ್ಕೆ ಇದೆಯಲ್ಲ, ಅದು ನಿಜಕ್ಕೂ ಅಸಾಧ್ಯವಾಗಿತ್ತು. ಕೊನೆಗೆ ಆ ನೂರ ಎಪ್ಪತ್ತಾರು ಜೀವಗಳನ್ನು ಉಳಿಸೋಕೆ ಭಾರತ ಮಣಿಯಲೇಬೇಕಾಯ್ತು. ಆದ್ರೆ ಆ ಸ್ವಾತಂತ್ರ್ಯಕ್ಕೆ ನಾವು ತೆತ್ತ ಬೆಲೆ ಇದೆಯಲ್ಲ, ಅದು ಅಸಾಧಾರಣವಾಗಿತ್ತು. ಯಾಕಂದ್ರೆ ಅಂದು ಬಿಡುಗಡೆಯಾದ ಆ ಮೂವರು ಉಗ್ರರು ಮುಂದೆ ಭಾರತದ ಮೇಲೆ ಇನ್ನೂ ಭೀಕರವಾದ ದಾಳಿಗಳಿಗೆ ಕಾರಣರಾದ್ರು. ಈ ಕಂದಹಾರ್ ಘಟನೆ ಮತ್ತು ಅದಾದ ಮೇಲೆ ನಡೆದ ಸಂಸತ್ ಭವನದ ಮೇಲಿನ ದಾಳಿ, ಈ ಎರಡು ಘಟನೆಗಳು ಭಾರತವನ್ನ ಸಂಪೂರ್ಣವಾಗಿ ಬದಲಿಸ್ಬಿಟ್ವು. ಭಾರತ ತನ್ನ ಭದ್ರತಾ ನೀತಿಯನ್ನೇ ಬುಡಮೇಲ್ ಮಾಡುವಂತೆ ಮಾಡಿದವು.
ಆಗ ಹುಟ್ಟಿದ್ದೇ ಒಂದು ಹೊಸ ಸಿದ್ಧಾಂತ, ಡಿಫೆನ್ಸಿವ್ ಆಫೆನ್ಸ್, ಅಂದ್ರೆ ರಕ್ಷಣಾತ್ಮಕ ಆಕ್ರಮಣ. ಇದರ ಅರ್ಥ ತುಂಬಾ ಸರಳ. ಶತ್ರು ನಮ್ಮ ಮೇಲೆ ಕೈ ಎತ್ತೋವರೆಗೂ ಕಾಯೋದ್ ಬೇಡ. ಅವ್ರ ಕೈ ಎತ್ತೋ ಯೋಚನೆ ಮಾಡುವಾಗ್ಲೇ ಅವರ ನೆಲಕ್ಕೆ ನುಗ್ಗಿ ಹೊಡೆಯೋದು. ಸೊ ಈ ಬದಲಾವಣೆ ಅಂದ್ರೆ ಏನು? ಸುಮ್ನೆ ಪೆಟ್ಟು ತಿಂದು ಪ್ರತಿಕ್ರಿಯೆ ನೀಡುವ ಬದಲು ಪೆಟ್ಟು ಬೀಳುವ ಮೊದಲೇ ಮೊದಲ ಹೊಡೆತವನ್ನು ನಾವೇ ಕೊಡುವುದು. ಇದು ಭಾರತದ ಭದ್ರತಾ ಇತಿಹಾಸದಲ್ಲಿ ಒಂದು ದೊಡ್ಡ ಮಹತ್ವದ ಬದಲಾವಣೆಯಾಗಿತ್ತು. ಈ ಹೊಸ ಸಿದ್ಧಾಂತಕ್ಕೆ ಜೀವಂತ ಸಾಕ್ಷಿ ಮೇಜರ್ ಮೋಹಿತ್ ಶರ್ಮಾ. ಸಿನಿಮಾದಲ್ಲಿ ರಣವೀರ್ ಸಿಂಗ್ ಪಾತ್ರಕ್ಕೆ ಇವರೇ ಸ್ಫೂರ್ತಿ ಅನ್ನೋದು ನಿಮ್ಗೆ ಗೊತ್ತೇ? ಇಫ್ತಿಕಾರ್ ಭಟ್ ಅನ್ನೋ ಸುಳ್ಳು ಹೆಸರಿನಲ್ಲಿ ಅವರು ನೇರವಾಗಿ ಉಗ್ರರ ಸಂಘಟನೆಗೆ ಸೇರಿಕೊಂಡು ಅವರ ನಾಯಕರನ್ನೇ ಮಟ್ಟ ಹಾಕಿದರು. ನಿಜಕ್ಕೂ ಇದು ಭಾರತೀಯ ಸೇನೆಯ ಇತಿಹಾಸದ ಅತ್ಯಂತ ಧೈರ್ಯದ, ರೋಚಕ ಕಾರ್ಯಾಚರಣೆಗಳಲ್ಲಿ ಒಂದು. ನೋಡಿ, ಆ ರಹಸ್ಯ ಕಾರ್ಯಾಚರಣೆಯಿಂದ ಅವರು ಸುರಕ್ಷಿತವಾಗಿ ವಾಪಸ್ ಬಂದಿದ್ರು. ಆದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ನಡೆದ ಮತ್ತೊಂದು ಎನ್ಕೌಂಟರ್ನಲ್ಲಿ ತಮ್ಮ ತಂಡವನ್ನ ರಕ್ಷಿಸೋಕೆ ಹೋಗಿ ವೀರಮರಣವನ್ನಪ್ಪಿದ್ರು. ಅವರ ಈ ಅಪ್ರತಿಮ ತ್ಯಾಗಕ್ಕೆ ಮರಣೋತ್ತರವಾಗಿ ದೇಶದ ಅತ್ಯುನ್ನತ ಶೌರ್ಯ ಪ್ರಶಸ್ತಿಯಾದ ಅಶೋಕಚಕ್ರ ನೀಡಿ ಗೌರವಿಸಲಾಯಿತು. ಸರಿ, ಈಗ ಕಥೆಯ ಮೂರನೇ ಹಾಗೂ ಅಷ್ಟೇ ರೋಚಕವಾದ ಭಾಗಕ್ಕೆ ಹೋಗೋಣ ಬನ್ನಿ. ಈ ಕಥೆ ನಮ್ಮನ್ನ ಪಾಕಿಸ್ತಾನದ ಕರಾಚಿಗೆ ಕರೆದೊಯ್ಯುತ್ತೆ, ಅದರಲ್ಲೂ ಲಯಾರಿ ಅನ್ನೋ ಒಂದು ಕುಖ್ಯಾತ ಪ್ರದೇಶಕ್ಕೆ. ಸಿನಿಮಾದ ಸೆಕೆಂಡ್ ಹಾಫ್ ನಡೆಯೋದೇ ಇಲ್ಲಿ. ಲಯಾರಿ, ಅದನ್ನ ಕರಾಚಿಯ ಕೊಲಂಬಿಯಾ ಅಂತಲೇ ಕರೀತಿದ್ರು. ಅಂದ್ರೆ ನೀವೇ ಊಹಿಸ್ಕೊಳ್ಳಿ, ಅಲ್ಲಿ ಪೊಲೀಸ್ರು ಕಾಲಿಡೋಕು ಹೆದರುತ್ತಿದ್ದ ಜಾಗ ಅದು. ಗ್ಯಾಂಗ್ಸ್ಟರ್ಗಳದೇ ಆಡಳಿತ, ಅವ್ರದೇ ಕಾನೂನು. ಇಡೀ ಪ್ರದೇಶ ಇಬ್ರು ದೊಡ್ಡ ಡಾನ್ಗಳ ನಡುವಿನ ರಕ್ತಸಿಕ್ತ ಯುದ್ಧಭೂಮಿಯಾಗಿತ್ತು. ಈ ಇಬ್ರು ಗ್ಯಾಂಗ್ಸ್ಟರ್ಗಳ ನಡುವಿನ ವ್ಯತ್ಯಾಸ ಇದೆಯಲ್ಲ, ಅದು ತುಂಬಾ ಇಂಟ್ರೆಸ್ಟಿಂಗ್. ಒಬ್ಬ ರೆಹಮಾನ್ ಡಕಾಯತ್ ತನ್ನನ್ನ ಲಯಾರಿಯ ರಾಬಿನ್ ಹುಡ್ ಅಂತ ಕರ್ಸ್ಕೊಳ್ತಿದ್ದ. ಇನ್ನೊಬ್ಬ ಅರ್ಷದ್ ಪಪ್ಪು, ಅವನ ಕ್ರೂರ್ಯಕ್ಕೆ ಹೆಸರಾಗಿದ್ದ. ಒಬ್ಬ ಹೊರಗಿನಿಂದ ನೋಡೋಕೆ ಸಮುದಾಯದ ರಕ್ಷಕನಂತೆ ಕಂಡರೆ, ಇನ್ನೊಬ್ಬ ರಾಕ್ಷಸನಂತೆ ಭಯ ಹುಟ್ಟಿಸಿದ್ದ. ಈ ಗ್ಯಾಂಗ್ ವಾರ್ಗೆ ಅಂತ್ಯ ಹಾಡೋಕೆ ಬಂದ ಅಧಿಕಾರಿಯೇ ಚೌಧರಿ ಅಸ್ಲಂ. ಇವರನ್ನ ಪೊಲೀಸ್ ಅನ್ನೋದಕ್ಕಿಂತ ಎನ್ಕೌಂಟರ್ ಸ್ಪೆಷಲಿಸ್ಟ್ ಅನ್ನೋದೇ ಸರಿ. ಯಾಕಂದ್ರೆ ಅವರ ಕಾರ್ಯವೈಖರಿ ಹಾಗೇ ಇತ್ತು. ಅವರ ಒಂದು ಮಾತು ಫೇಮಸ್ ಆಗಿತ್ತು: ಕೋರ್ಟಿಗೆ ಹೋದ ಅಪರಾಧಿಗಳು ವಾಪಸ್ ಬರ್ತಾರೆ, ಆದ್ರೆ ನನ್ ಹತ್ರ ಬಂದೋರು ಸೀದಾ ಮೇಲಕ್ ಹೋಗ್ತಾರೆ. ವರ್ಷಗಳ ಕಾಲ ನಡೆದ ಬೆಕ್ಕು ಇಲಿಯಾಟದ ನಂತರ ಕೊನೆಗೂ ಎರಡು ಸಾವಿರದ ಒಂಬತ್ತರ ಆಗಸ್ಟ್ನಲ್ಲಿ ಚೌಧರಿ ಅಸ್ಲಂ ರೆಹಮಾನ್ ಡಕಾಯತನ್ನ ಒಂದು ಎನ್ಕೌಂಟರ್ನಲ್ಲಿ ಮುಗಿಸ್ಬಿಟ್ರು. ಆದ್ರೆ ಸ್ಥಳೀಯರು ಮಾತ್ರ ಅದನ್ನ ಎನ್ಕೌಂಟರ್ ಅಂತ ಒಪ್ಪಿಕೊಳ್ಳಲ್ಲ. ಅದು ಹತ್ತಿರದಿಂದ ಗುಂಡಿಕ್ಕಿ ಮಾಡಿದ ಹತ್ಯೆ ಅಂತನೇ ಹೇಳ್ತಾರೆ. ಆದ್ರೆ ಈ ರಕ್ತದ ಕಥೆ ಅಲ್ಲಿಗೆ ಮುಗೀಲಿಲ್ಲ. ಅಸ್ಲಂ ಸಾಧಿಸಿದ ಗೆಲುವು ಹೆಚ್ಚು ದಿನ ಉಳೀಲಿಲ್ಲ. ಯಾಕಂದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ರೆಹಮಾನ್ನ ನಿಷ್ಠಾವಂತರು ಒಂದು ಭೀಕರವಾದ ಕಾರ್ ಬಾಂಬ್ ಸ್ಫೋಟದ ಮೂಲಕ ಚೌಧರಿ ಅಸ್ಲಂರನ್ನ ಹತ್ಯೆ ಮಾಡಿ ತಮ್ಮ ಸೇಡನ್ನ ತೀರಿಸ್ಕೊಂಡ್ರು.
ಹಿಂಸೆಯ ಚಕ್ರ ತಿರುಗುತ್ತಲೇ ಇತ್ತು. ಹಾಗಾದ್ರೆ ಈಗ ಅಸಲಿ ಪ್ರಶ್ನೆ, ಈ ಮೂರೂ ಬೇರೆ ಬೇರೆ ಕಥೆಗಳು, ಒಂದು ಅಪಹರಣ, ಒಬ್ಬ ವೀರ ಸೈನಿಕ ಮತ್ತು ಕರಾಚಿಯ ಗ್ಯಾಂಗ್ಸ್ಟರ್ಗಳು, ಸಿನಿಮಾದಲ್ಲಿ ಹೇಗೆ ಒಂದಾಗ್ತವೆ? ಇದರಲ್ಲಿ ಸತ್ಯ ಎಷ್ಟು, ಕಲ್ಪನೆ ಎಷ್ಟು? ಬನ್ನಿ ನೋಡೋಣ. ಸಿನಿಮಾದಲ್ಲಿ ಒಂದು ಬಹುಮುಖ್ಯ ಪ್ಲಾಟ್ ಪಾಯಿಂಟ್ ಇದೆ. ಏನದು ಅಂದ್ರೆ, ಎರಡ್ ಸಾವಿರದ ಎಂಟರ ಮುಂಬೈ ದಾಳಿಗೆ ಬೇಕಾದ ಶಸ್ತ್ರಾಸ್ತ್ರಗಳನ್ನ ರೆಹಮಾನ್ ಡಕಾಯತ್ ಪೂರೈಸಿದ್ದ ಅಂತ ತೋರ್ಸಲಾಗುತ್ತೆ. ಇದೇ ಇಡೀ ಸಿನಿಮಾದ ಕತೆಯ ಕೇಂದ್ರಬಿಂದು ಕೂಡ. ಆದರೆ ವಾಸ್ತವ ಏನು ಗೊತ್ತಾ? ಈ ಹೇಳಿಕೆಯನ್ನ ಬೆಂಬಲಿಸಲು ಯಾವುದೇ ನೈಜ ಪುರಾವೆಗಳಿಲ್ಲ. ಇದು ಸಂಪೂರ್ಣವಾಗಿ ಒಂದು ಸಿನಿಮೀಯ ಸೃಷ್ಟಿ. ಆ ಮೂರು ಕತೆಗಳನ್ನ ಒಂದಕ್ಕೊಂದು ಬೆಸೆಯೋಕೆ ಚಿತ್ರಕಥೆಗಾರರು ಸೃಷ್ಟಿಸಿದ ಒಂದು ಕಾಲ್ಪನಿಕ ಎಳೆ ಅಷ್ಟೇ. ನೋಡಿ, ದುರಂಧರ್ ನಂತಹ ಸಿನಿಮಾಗಳು ಇತಿಹಾಸದ ರೋಚಕ ಪುಟಗಳಿಗೆ ಜೀವ ತುಂಬುತ್ತವೆ, ನಿಜ. ಆದ್ರೆ ಅದೇ ಸಮಯದಲ್ಲಿ ಕಥೆ ಹೇಳುವ ಭರದಲ್ಲಿ ವಾಸ್ತವವನ್ನು ಸ್ವಲ್ಪ ಬದಲಾಯಿಸುತ್ತವೆ. ಇದು ನಮ್ಮನ್ನ ಒಂದು ದೊಡ್ಡ ಪ್ರಶ್ನೆ ಮುಂದೆ ನಿಲ್ಲಿಸುತ್ತೆ. ಸತ್ಯವೇ ಇಷ್ಟು ನಾಟಕೀಯವಾಗಿರುವಾಗ ಕಥೆಗಾರರು ಇತಿಹಾಸ ಮತ್ತು ಕಲ್ಪನೆಯ ನಡುವೆ ಎಲ್ಲಿ ಗೆರೆಯನ್ನು ಎಳೆಯಬೇಕು? ನೀವೇ ಯೋಚಿಸಿ.